ಎಲ್ಲರಿಗೂ ನಮಸ್ಕಾರ. ನಾನಿವತ್ತು Hotel style ಥರನೇ ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ನೋಡಿ, ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಅಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆ, ದಪ್ಪ ಅವಲಕ್ಕಿ ಎಲ್ಲ ಸೇರಿ 2.5 ಪಾವು ಹಾಕಿದೆ. ಅದು ಹಿಂದಿನ ದಿನ ನೆನೆಸಿಡಬೇಕು. ನೆನೆಸಿಟ್ಟು 2-3 ಗಂಟೆ ಕಾಲಾದರೂ ನೆನೆಬೇಕು. ಈಗ ಅದು ನೆಂದಿದೆ, ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿದ್ದಾಗಿದೆ. ನೋಡಿ, ಈ ಥರ ಆಗಿದೆ. ಈಗ ನೋಡಿ, ಇದೀಗ ಮರುದಿವಸ ಎಷ್ಟು ಒಳ್ಳೆ ಉಬ್ಬಿದೆ ಅಲ್ವಾ? ನಾವು ಎಷ್ಟು ನೈಸ್ ರುಬ್ತೀವೋ ಅಷ್ಟೊಳ್ಳೆ ಒದಗಿ ಬರುತ್ತೆ. ಮಸಾಲೆ ದೋಸೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ. ಸ್ವಲ್ಪ ಹುಳಿ ಬಂದರೆ ದೋಸೆ ಚೆನ್ನಾಗಾಗುತ್ತೆ. ನೋಡಿ, ಇಷ್ಟು ತೆಳು ಬರಬೇಕು. ನೋಡಿ, ಇಷ್ಟು ತೆಳು ಬರಬೇಕು ಹಿಟ್ಟು. ಈರುಳ್ಳಿ ಬಾಜಿ ಮಾಡಲಿಕ್ಕೆ, ಮಸಾಲೆ ದೋಸೆಗೆ ಬಾಜಿ ಮಾಡಲಿಕ್ಕೆ 3-4 ಈರುಳ್ಳಿ ತೊಗೊಂಡಿದೆ. ನೋಡಿ, ಈಗಿದು ಕಾಯಿ, ತೆಂಗಿನಕಾಯಿ, ಅದಕ್ಕೆ ಚಟ್ನಿ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಹುಣಸೆಹಣ್ಣು, ಶುಂಠಿ, ಸ್ವಲ್ಪ ಉಪ್ಪು. ಫಸ್ಟು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಹಸಿಮೆಣಸು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ರುಬ್ಬಿ ಆದಮೇಲೆ ಆಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಲಿಕ್ಕಿದೆ. ಈಗ ನೋಡಿ, ಈಗ ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ನೋಡಿ, ಚಟ್ನಿ ರೆಡಿ ಆಯಿತು. ಈಗ ಬಾಜಿ ರೆಡಿ ಮಾಡೋಣ. ಅದಕ್ಕೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಚ್ಚಿಟ್ಟಾಗಿದೆ, ಹಸಿಮೆಣಸು ನಿಮಗೆ ಬೇಕಾದಷ್ಟು, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಸಿಮೆಣಸು ತಗೊಳ್ಳಿ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಒಗ್ಗರಣೆ ಕೊಡೋಣ. ಬಟಾಟೆ ಬೇಯಿಸಿಟ್ಕೊಂಡಿದೆ, ಸಿಪ್ಪೆ ತೆಗಿಬೇಕು. ನೋಡಿ, ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಫ್ರೈ ಮಾಡೋಣ. ಅರಿಶಿನ ಸ್ವಲ್ಪ ಬ್ರೌನ್ ಕಲರ್ ಬರಲಿ. ನೋಡಿ, ಬಟಾಟೆ ಬೆಂದಿದೆ, ಸಿಪ್ಪೆ ತೆಗ್ದಾಗಿದೆ. ಈಗ ಬಿಸಿ ಬಿಸಿ ಇದೆ, ಅದನ್ನು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ.
ಮತ್ತೆ ಫ್ರೈ ಮಾಡಿ. ನೋಡಿ, ಪುಡಿ ಮಾಡಿ ಇಟ್ಕೊಂಡಿರೋ ಆಲೂಗಡ್ಡೆ ಅದಕ್ಕೆ ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಇದ್ದಾನೆ, ಸ್ವಲ್ಪ ಲಿಂಬೆಹಣ್ಣು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ, ಕಲರ್ಫುಲ್ಲಾಗಿ. ನೋಡಿ, ಮತ್ತೆ ಫ್ರೈ ಮಾಡಿ ಚೂರು. ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕ ಉಪ್ಪು ಹಾಕ್ಕೊಳ್ಳಿ. ಈಗ ಬಾಜಿ ರೆಡಿ ಆಯಿತು. ಈಗ ದೋಸೆ ಮಾಡೋಣ. ಈಗ ಹಂಚು ಕಾದಿದೆ, ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಳ್ಳಿ. ನೋಡಿ, ಎರಡು ಹಂಚಿಟ್ಕೊಂಡಿದೆ. ಸ್ವಲ್ಪ ನೀರು ಹಾಕೋಣ, ಕಾಟನ್ ಬಟ್ಟೆಯಿಂದ ಒರೆಸೋಣ. ನೋಡಿ, ಈ ಥರ ಮಾಡಿ ತೆಳ್ಳಗೆ, ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು, ದೊಡ್ಡದಾಗೂ ಮಾಡ್ಕೋಬೋದು. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ದೋಸೆ ಮೇಲೆ. ಈಗ ಇನ್ನೊಂದು ಹಂಚಿಗೂ ದೋಸೆ ಹಾಕೋಣ ಹಾಗೆ. ನೋಡಿ, ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ. ಇದ್ರ ಮೇಲೆ ಎಣ್ಣೆ ಹಾಕ್ಕೋಬೇಕು. ಇದ್ರ ಮೇಲೆ ಚಟ್ನಿ ಸವರೋಣ. ನಾವು ಮಾಡಿಟ್ಕೊಂಡಿರೋ ಬಾಜಿ ಹಾಕಿ ಮಡ್ಚೋಣ. ಬಿಸಿ ಬಿಸಿ ಮಸಾಲೆ ದೋಸೆ ರೆಡಿಯಾಗಿದೆ. ನೀವು ಟ್ರೈ ಮಾಡ್ತೀರಲ್ಲ, ಚಟ್ನಿ ಜೊತೆ ಸೇವಿಸಿ, ತುಂಬ ಟೇಸ್ಟಿಯಾಗಿರುತ್ತೆ, ಹೋಟೆಲ್ ಥರನೇ ಬರುತ್ತೆ. ನೀವು ಟ್ರೈ ಮಾಡ್ತೀರಲ್ಲ. ಯಾರೇ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದವರು ಎಲ್ರಿಗೂ ಧನ್ಯವಾದಗಳು. ಮಾಡಿ ನೋಡ್ತೀರಲ್ಲ.